ನಮಸ್ಕಾರ ತಿಂಗೇರಿ ತಿಂಗೆ ತಿಂಗೇರಿ ನನ್ನ ಏನು ಹೆಸ್ರು ನಿಮ್ಮದು ನಾಗರಾಜು ಅಂತ ನಾಗರಾಜು ಅಂತಲ್ಲ ಎಷ್ಟು ವಯಸ್ಸು ನಲವತ್ತೇಳು ನಲ್ವತ್ತೇಳು ಏನು ಕೈವೆಲ್ಲ ಒಬ್ರ ವೈಬ್ರೇಷನ್ ಆಗ್ತಿದೆ ನಡಗ್ತಾ ಇದೆ ಬಿಟ್ಬಿಟ್ಲಲ್ಲ ಆರು ತಿಂಗಳಲ್ಲ ಯಾರನ್ನ ಆರು ತಿಂಗಳಲ್ಲ ಯಾರನ್ನ ಬಿಟ್ಬಿಟ್ರಿ ಎಣ್ಣೆ ಬಿಟ್ಬಿಟ್ರಾ ಹಂಗೇಳಿ ಬನ್ನಿ ನಂಗೆ ಭಯ ಆಗೋಯ್ತು ಯಾರನ್ನ ಬಿಟ್ಬಿಟ್ರಪ್ಪ ಅಂತ ಬನ್ನಿ ಬನ್ನಿ ಉಟ್ಕೊಂಡು ಯಾವ ಊರು ನಿಮ್ಮದು ಯಾವ ಊರು ಯಾವ ಊರು ನಿಮ್ಮದು ಕೊಡಲೇಕಪ್ಪ ಕೊಡಲೇಕಪ್ಪ ಎಲ್ಲಿ ಬರುತ್ತೆ ಅದು ಮಧ್ಯೂರ ಹತ್ರ ಅಣ್ಣ ಮಧ್ದೂರ ಹತ್ರನಾ ಅಣ್ಣ ತಮ್ಮ ಮದುವೆ ಮದುವೆ ಆಗಿಲ್ಲ ಯಾಕೆ ಆಯಿತಂದ ಎಲ್ಲ ಹಳ್ಳಿಯಲ್ಲಿ ಇದ್ದ ಹಾಂ ಅಲ್ಲಿ ನಮ್ ಚಿಕ್ಕಾಪುರಗೆಲ್ಲ ಇದು ಮಾಡ್ಬಿಟ್ಟು ನಾನು ಇಲ್ಲಿ ಬಂದೆ ಏನ್ ಕೆಲಸ ಮಾಡ್ತಿದ್ರಿ ಗಾರೆ ಕೆಲಸ ಮಾಡ್ತಾಯಿದ್ದೆ ಕೂಲಿ ಕೆಲಸ ಗಾರೆ ಕೆಲಸ ಅಣ್ಣ ಇವ್ರೆ ಎಲ್ಲಿ ಸಿಕ್ಕಿದ್ರು ನಿಮ್ಗೆ ಹಿಂಗೆ ತೆಂಗೇರಿ ಮೈಸೂರು ಹೈವೆ ನಾವು ಹಿಂಗೆ ಪೋರ್ಟೋ ಡ್ಯೂಟಿ ಮಾಡ್ತಾ ಇದ್ದೆ ದಿನ ಓಡಾಡ್ತಾ ಇರ್ಬೇಕಾದ್ರೆ ಬಿದ್ದಿದ್ರು ಊಟ ತಿಂದು ಏನಿಲ್ಲದೆ ಚಳಿ ಮಳೆ ರೋಡೆಲ್ ಬಿದ್ದಿದ್ರು ನಾವು ಮೈತಾ ಮೈತ ನೋಡ್ತಾ ಇರ್ಬೇಕಂತಂದ್ರೆ ನೋಡ್ದೆ ನಮಗೂ ಸ್ವಲ್ಪ ಐ ಅನಿಸ್ತದೆ ಅನ್ನೊಂಟು ಕಾಲ್ ಮಾಡಿದೆ ಅವ್ರ ಕಡೆ ಅವ್ರಿಗೆಲ್ಲ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ ಯಾರು ಕಾಂಟ್ಯಾಕ್ಟ್ ಆಗಲಿಲ್ಲ ಕೊನೆ ಪಕ್ಷ ಒನ್ ಒನ್ ಟು ಕಾಲ್ ಮಾಡ್ದೆ ಪೊಲೀಸ್ ನಾಮಪತ್ರ ಇದನ್ನ ತಗೊಂಡು ಆವಾಗ ಅವ್ರು ಹೇಳಿದ್ರು ಒನ್ ಒನ್ ಟು ಕಾಲ್ ಮಾಡಿ ನಿಮ್ಗೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಸಿಗುತ್ತೆ ಅಂದರು ಒನ್ ಒನ್ ಟೂ ಇಂದ ಬಂದು ಕೆಂಗೇರಿ ಪೊಲೀಸ್ ಸಾಹೇಬ್ರಿಗೂ ಬಂದರು ಇಮಿಡಿಯೆಟ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡೋದು ಸ್ಟೇಷನ್ ಹತ್ರ ಕರ್ಕೊಂಡ ಬನ್ನಿ ಸರ್ ಅಂದರು ಕರ್ಕೊಂಡು ಹೋಗಿ ಆಮೇಲೆಲ್ಲ ಇದು ಮಾಡಿಸ್ಬಿಟ್ಟು ನಿಮ್ಮದು ಯೂಟ್ಯೂಬ್ನಲ್ಲಿ ನೋಡಿದ್ದೆ ನಾವು ಯಾವ್ದಾರು ಒಂದು ಆಶ್ರಮಕ್ಕೆ ಸೇರಿಸ್ಬಿಡೋಣ ಯಾರು ಇಲ್ಲ ಅಂದಾಗ ಅಂತ ಅಂದ್ಬಿಟ್ಟು ಆವಾಗ ಏನು ಹೇಳಿದ್ರು ನಾನು ನಿಮ್ಮನ್ನು ಯೂಟ್ಯೂಬ್ನಲ್ಲಿ ಸರ್ಚ್ ನಂಬರ್ ನಂಬರ್ನ ಕಲೆಕ್ಟ್ ಮಾಡಿಕೊಂಡೆ ನಾನು ನಿಮಗೂ ಪ್ರಯತ್ನ ಪಟ್ಟೆ ನಂಬರ್ ಕಾಲ್ ಮಾಡಿದೆ ಕಾಲ್ ಮಾಡಿದಾಗ ನೀವು ಒಂದು ಸ್ವಲ್ಪ ನಮಗೆ ರೆಸ್ಪಾನ್ಸ್ ಮಾಡಿ ಕರ್ಕ ಬಂದಿ ಸರ್ ನಾವು ಇದ್ದೀವಿ ಅಂತ ಅಂತಂದರೆ ಭಗವಂತನೇ ನಾನು ಯೂಟ್ಯೂಬರ್ಸ್ ಎಲ್ಲ ನೋಡಿರೋದ್ರಿಂದ ನನಗೂ ಸಿ ಧೈರ್ಯ ಬಂತು ಭಗವಂತ ತಗೊಂಡೋಗ್ಬಿಡೋಣ ಅಂತ ಕರ್ಕೊಂಡಿರ ಒಳ್ಳೆ ಜಾಗ ಸರ್ ಎರಡು ಕಡೆ ನಮ್ಮ ಕೂತಿದ್ದಾರೆ ಅವ್ರ ಆಶೀರ್ವಾದ ಇರ್ಬೇಕಾದ್ರೆ ದೇವರು ಮನೆ ತನಕ ಎಲ್ಲಾರ್ಗು ಆಯುಸ್ ಆರೋಗ್ಯ ನಮ್ಮಂತರ ಆಶೀರ್ವಾದ ಅಲ್ಲ ನಿಮ್ ಜೀವನ ನೀವೇ ಹಾಳು ಮಾಡ್ಕೊಂಡಿರೋದು ಕರೆಕ್ಟ್ ಅಲ್ವಾ ದುಡಿಯುವಂತ ಸಮಯದಲ್ಲಿ ಕುಡಿದು ತಿಂದು

ಹಂಗೆ ಇದ್ರೆ ಅಷ್ಟೇ ಚೆನ್ನಾಗಿದೆ ಸರ್ ಹಾಂ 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 ಕುಡಿಯೋತ್ಕಿಂತ ಹಾಂ ಕುಡಿದ್ರೆ ಅಲ್ಲಿ ಇಲ್ಲಿ ಬಿತ್ತ್ಕೊಳತ್ ತಿಂತಾ ಹಾಂ ಎಲ್ಲಾರ ರೂಮ್ ನಿಮ್ಮ ತಗೊಂಡು ತಿರ್ನಾ ಮಾಡ್ಕೊಂಡಿದ್ರೆ ಒಳ್ಳೇದು ಒಳ್ಳೆಯದು ಈಗ ಎಷ್ಟೋ ಜನ ನಿಮ್ಮಂಗೆ ಹಂಗೆ ಕುಡಿದು ಹಾಳಾಗೋವ್ರ್ಗೇನು ಹೇಳ್ತೀರಾ ಅವ್ರ್ಗೇನು ಹೇಳೋಕ್ಕಾಗಲ್ಲ ಹ್ಞೂ ಸಾರು ಒಂದು ಮನುಷ್ಯ ಬದುಕ್ತೀನಿ ಏನೂ ಇಲ್ಲ ಹ್ಞೂ ಒಳ್ಳೆಯ ಜಾಗಕ್ಕೆ ಹೋಗ್ಬೇಕು ಒಳ್ಳೆಯ ಜಾಗ ಎಲ್ಲ ಆರು ತಿಂಗಳು ಮೂರು ತಿಂಗಳು ಅನುಭವಿಸ್ಬೇಕು ಹ್ಞೂ ತಿಳ್ಕೋಬೇಕು ಹಾಂ ಜನ ತಿಳ್ಕೊಂಡು ಪೂಜೆ ಮಾಡಿ ಒಂದು ತಿಳ್ಕೊಂಡು ನಾವು ಅಲ್ಲಿ ನಡೆಯಕ್ಕೆ ಆಗ್ತಾ ಇಲ್ವಲ್ಲ ಈ ಪರಿಸ್ಥಿತಿ ಬಂದವರಲ್ಲ ಎಲ್ಲಿ ಮಲಗ್ತಿದ್ರು ಅಣ್ಣ ಅವರು ನಿಮಗೆ ವಿಡಿಯೋ ಕಳಿಸಿದ್ರಿ ಬಹಳ ಬೇಜಾರಾಗೋಯ್ತು ಅದನ್ನು ನೋಡಿದೆ ಅದು ಎಲ್ಲಿ ಎಲ್ಲಿ ಮಲಗ್ತಿದ್ರಿ ಇಷ್ಟು ದಿನ ಕುಟ್ಬಾತ ಕೊಟ್ಬಾತಲ್ಲಿ ಬದ್ನಲ್ಲಿ ಮಲ್ಕ ಯಾಕೆ ಕೊಟ್ಬಾತಲ್ಲಿ ಮಲಗ್ತಿದ್ರಿ ಹ್ಞೂ ಊಟ ತಿಂಡಿಗೆಲ್ಲ ಇದ್ದು ಒಬ್ಬರೇ ಅವ್ರು ಯಾಕ ತುಂಬಾ ಕ ಅಂದ್ಬಿಟ್ಟು ಹಾಂ ತುಂಬ ಒಳ್ಳೆಯವ್ರು ಅವ್ರಿಗೆ ಆನಂತರ ಊಟ ತಿಂಡಿ ಹ್ಞೂ ಹ್ಞೂ ತಂದು ಕಂದ್ಕೊಡೋರು ತುಂಬ ಅಸಹ್ಯವಾಗಿತ್ತು ಆ ಜಾಗ ನಾನು ನೋಡಿದೆ ವಿಡಿಯೋ ಕಳಿಸಿದ್ರು ಇನ್ನೊಂದು ಏನಾಗಿದೆ ಅಂತ ನಿಮ್ಮ ಹೆಸರು ನಾಗರಾಜು ಕೌಡ್ಲೆ ಅಲ್ವಾ ಹಾ ಸ್ನೇಹಿತರು ನಮಸ್ಕಾರ ಈ ಹೆಸರು ನಾಗರಾಜು ಅಂತೆ ಕೌಡ್ಲೆ ಮಂಡ್ಯದ ಹತ್ರ ಕೌಡ್ಲೆ ಅಂತೆ ಸೊ ತುಂಬಾ ಒಂದು ಅಸಹಾಯಕ ಪರಿಸ್ಥಿತಿಲಿ ಫುಟ್ಬಾತ್ಗಳಲ್ಲಿ ಊಟ ತಿಂಡಿ ಇಲ್ಲದೆ ನರಳಾಡ್ತಾ ಇದ್ರು ಅಂತ ಇವರು ಮಾಹಿತಿ ಕೊಟ್ಟಿದ್ರು ಜೊತೆಗೆ ವಿಡಿಯೋ ಕಳಿಸಿದ್ರು ನೆನೆ ನೈಟು ಸರ್ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಕರ್ಕೊಂಡು ಬನ್ನಿ ಅಂತ ಹೇಳಿದೆ ನೋಡಿ ಒಂದು ಮಾತಿಗೆ ಅವರು ಸ್ಟೇಷನ್ಗೆ ಅವರೇ ಕರ್ಕೊಂಡೋಗಿ ಲೆಟರನ್ನು ಮಾಡಿಸಿ ನೀಟಾಗಿ ಕರ್ಕೊಂಡು ಬಂದಿದ್ದಾರೆ ನಮ್ಮ ಆಶ್ರಮಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್ ದೇವರು ಒಳ್ಳೇದು ಮಾಡ್ಲಿ ಇದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದಿಲ್ಲ ನೀವು ಯಾವುದೇ ಪುಣ್ಯ ಕ್ಷೇತ್ರಕ್ಕೆ ಇಷ್ಟು ಪುಣ್ಯ ನಿಮಗೆ ಸಿಗಲ್ಲ ಇಷ್ಟು ಮಾತ್ರ ನಾನು ಹೇಳ್ಬೋದು ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರು ಒಂದ್ ದಿನ ಒಂದು ಒಂದ್ ವಾರ ಇರ್ತಾರೋ ಒಂದ್ ವರ್ಷ ಇರ್ತಾರೋ ಹತ್ತು ವರ್ಷ ಇರ್ತಾರೋ ಗೊತ್ತಿಲ್ಲ ಇರೋವರೆಗೂ ನಿಮ್ದೇ ಪ್ರಯತ್ನ ನಾವು ಮಾಡ್ತೀವಿ ನಾವು ಆಸೆ ಕೊಡೋದಷ್ಟೇ ತಗೊಂಡೋಗಲ್ಲ ಬರುವಾಗ ಏನೂ ತಂದಿಲ್ಲ ಇರೋದ್ ನಾಲ್ಕ ದಿವಸ ನಾಲ್ಕು ಜನಕ್ಕೆ ಒಳ್ಳೇದ ಅಷ್ಟೇ ನಮ್ ಉದ್ದೇಶ ಇರೋ ಭಗವಂತ ನಮ್ಗೆ ಇವತ್ತಲ್ಲ ನಾಳೆ ಎಲ್ಲಾದ್ರೂ ನಮ್ ಒಳ್ಳೇದು ನಮ್ಮ ಅಕ್ಕ ತಂಗಿ ಬಂದು ಬಳದಕ್ಕೆಲ್ಲ ಒಂದ್ ಒಳ್ಳೇದ್ ಮಾಡ್ತಾನೆ ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೇನೆ ಆ ಉದ್ದೇಶ ಇಟ್ಕೊಂಡು ನಾವು ನಾಲ್ಕು ಜನ ಬದುಕ್ಲಿ ನಾಲ್ಕು ಜನ ಯಾರಾದರೂ ಒಂದು ಒಂದ್ ಜಾಗದಲ್ಲಿ ಇದಾರೆ ಒಂದು ಆಶ್ರಮ ಅಂತ ನಾನು ಯೂಟ್ಯೂಬರ್ ಇನ್ನು ನಿಮ್ಗೆ ಇನ್ನೂ ಅಷ್ಟು ದೊಡ್ಡ ಸಿಕ್ಕ ಸರ್ ಯಾರೇ ಏನೇ ಆಗ್ಲಿ ಯಾರಿಲ್ಲ ಅಂತ ಭಯಪಟ್ಟು ಕೇಳ್ಕೊಂಡು ಧೈರ್ಯವಾಗಿ ನಮ್ ಧೈರ್ಯದಲ್ಲಿ ನಾವ್ ಇತ್ಕೊಂಡು ಯಾರಾದ್ರೂ ಒಬ್ರು ದೇವ್ರು ಒಂದ್ ಜಾಗದಲ್ಲಿ ಇದ್ದೇ ಇರ್ತಾನೆ ನಮ್ಮನ್ನ ಕಪಾಡೋದಕ್ಕೆ ಕೊನೆ ಪಕ್ಷ ಯಾರು ಇಲ್ಲ ಅಂತ ಅಂದ್ರೂ ಇಂತಹ ಒಂದೊಂದು ಜಾಗಗಳು ಆ ದೇವರು ನಿಮ್ಮನ್ನ ಇದಕ್ಕೋಸ್ಕರನೇ ಸೃಷ್ಟಿ ಮಾಡಿರ್ಬೇಕು ಅನ್ಸುತ್ತೆ ತಪ್ಪಾ ನೋಡಿ ಇರೇ ಜೀವಗಳು ಇಷ್ಟೊಂದು ಜೀವಗಳಿದೆ ಅವ್ರಿಗೆ ಯಾರು ಇದ್ದಾರೋ ಇಲ್ವೋ ಗೊತ್ತಿಲ್ಲ ಅವ್ರ ಪರವಾಗಿ ಇದ್ದೀವಿ ಅಂತ ಇಷ್ಟೊಂದು ನಡೆಸ್ತಾ ಇದ್ದೀರಲ್ಲ ಅವ್ರಿಗೆ ಹೇಳಕ್ ಪಡ್ತೀರಾ ಕರ್ಕ ಬಂದವರಲ್ಲ ಅವ್ರಿಗೆ ಏನು ಹೇಳಿದ್ರು ಕಂದಿ ನಾನು ಹ್ಞೂ ನನ್ನ ತಂದೆ ತಾಯಿನ ಕೂಡ ಇದ್ರೆ ನೋಡೋರೇನು ಗೊತ್ತಿಲ್ಲ ಹ್ಞೂ ಅಲ್ಲಿ ಏನು ಹೇಳಬೇಕು ಹ್ಞೂ ಮತ್ತೆ ಗೊತ್ತಾಯಿಲ್ಲ ಖುಷಿ ಮಾಡ್ತಾವ್ರಲ್ಲ ಹ್ಞೂ ಅವ್ರಿಗೆ ಮಕ್ಕಳಿಗೆ ಹ್ಞೂ ಅವರೆ ಮಕ್ಕಳು ಚೆನ್ನಾಗಿ ಇವಾಗ ಕಷ್ಟ ಇವಾಗ ಅರ್ಥ ಆಯ್ತಾ ನಿಮಗೆ ಜೀವನ ಏನು ಸುಮಾರು ಒಂದು ಆರು ದಿನದ ನನ್ನಿಂದ ಬಿದ್ದವ್ರೆ ಒಂದು ಆರು ದಿನದ ನಿಮ್ಮನ್ನ ಮಾತಾಡ್ಸ್ಕೊಂಡು ಹತ್ತರದ ಹತ್ತರದೈತ ಎಲ್ಲೂ ತೋರಿಸ ಪೊಲೀಸ್ ಸ್ಟೇಷನ್ವರೆಗು ನನ್ನಿಂದ ಹೋಗೋರೆ ಅಂದ್ರೆ

ಬರ್ತಾ ಇರ್ತೀವಿ ಇನ್ನ ಈಗ ನಮ್ಮ ಈಗ ಅವ್ರೆಲ್ಲ ಈಗ ಇಲ್ಲಿರೋರು ಎಲ್ಲರೂ ನಮ್ಮೂರೇನೆ ಬರ್ತೀನಿ ಮೊನ್ನೆ ಒಂದು ನಾವು ಏನೋ ಒಂದ್ ಪರ್ಸನಲ್ ಆಗಿ ಅಂದ್ಕೊಂಡಿದ್ದೀವಿ ಸಮೇತನೇ ಬರ್ತೀನಿ ಇಲ್ಲಿ ಟೈಮ್ ಹೇಳೋದಿಲ್ಲ ಸೋಮತ್ ಅಂತ ಅವರಿಂದನೇ ಎಲ್ಲ ಸೇವೆಗೆ ಕರ್ಕೊಂಡ್ ಬರ್ತೀನಿ ಮಾಡ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮದ್ದೂರಲ್ಲಿ ಇರ್ತಕ್ಕಂಥ ಕೌಡ್ಲೇಕೊಪ್ಪ ಅಂತ ಹೇಳಿದ್ರು ಊರು ಅವ್ರ ಊರವರು ಅಥವಾ ರಿಲೇಷನ್ಸ್ ಯಾರಾದ್ರೂ ಬಿ ಕರ್ಕೊಂಡೋಗಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇ ಜೆ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿರಾ ಎಣ್ಣೆ ಗಿಣ್ಣೆ ಕೊಡಲ್ಲ ಬಿಡಿ ಸಿಗೋರು ಕೊಡಲ್ಲ ಬಿಟ್ಬಿಟ್ಟಿತ್ತು ನೀವೇ ಬಿಟ್ಬಿಟ್ಟಿದೀರಾ ಸರಿ ನಾಳೆ ಕೊಟ್ಟು ಏನೂ ಕೊಡಲ್ಲ ಆವಾಗ ಊರಿಗೆ ಹೋಗ್ಬೇಕು ಅಲ್ಗ್ ಹೋಗ್ಬೇಕು ಅಂದ್ರೆ ಕಳ್ಸಲ್ಲ ಏನೇ ಒಂದರು ನಮ್ಗ್ ಬೇಕು ಅಂತಂದ್ರೂನು ಇನ್ ಒಳಗ್ ಊಟ ತಿಂಡಿ ಅಷ್ಟೇ ಇವ್ರು ಬಂದ್ರೆ ಮಾತ್ರ ನನ್ ಆಗಿದ್ರೆ ಕಳ್ಸ ಎಲ್ಲಿಗೆ ಕಳ್ಸಲ್ಲ ನಾನ್ ಬಂದ್ ಕರೆದ್ರು ದಯವಿಟ್ಟು ನಾನ್ ಸರ್ ಹತ್ರ ನಾನೇ ಕೇಳ್ಕೊತಾ ಇದ್ದೀನಿ ಚೆನ್ನಾಗಿರು ಒಂದು ನೋಡು ನಮ್ಮ ಅಪ್ಪನ ಸನ್ನಿಧಿ ಎಲ್ಲಾರ್ಗು ಸಿಗಲ್ಲ ಎಷ್ಟು ಜನ ಏನು ಪುಣ್ಯ ಮಾಡಿ ಬಂದಿದ್ದೀರ ಇಲ್ಲಿ ಗೊತ್ತಿಲ್ಲ ಈ ಜಾಗ ಸಿಗಬೇಕಂದ್ರೆ ತುಂಬಾ ಅದೃಷ್ಟ ಅದೃಷ್ಟ ಮಾಡಿ ಸರೀಶ್ವರ ಸಾಮಾನ್ಯದವರಲ್ಲ ಅವರು ಆಯ್ತು ಜಾಗದಲ್ಲಿ ಇರಬೇಕು ಅಂದರೂ ಯೋಗ ಯೋಗ್ಯತೆ ಎರಡೂ ಇರಬೇಕು ಹೇಳಾಳೆ ಜನ್ಮಕ್ಕೆ ಪುಣ್ಯ ಫಲ ಈ ಜಾಗ ಸಿಗಬೇಕಂದ್ರೆ ಮನೆಗಳಲ್ಲಿ ಇಟ್ಕೊಂಡು ಅವ್ರ ಜೊತೆ ಇದು ಮಾಡ್ಕೊಂಡು ಜಗಳ ಗಂಟೆ ಮಾಡ್ಕೊಂಡು ಉಣ್ಣೋದು ತಿನ್ನೋದೆಲ್ಲ ನಾವು ವೈರಿ ಮಾಡ್ಕೊಂಡು ಹೋದರೆ ಒಳ್ಳೆಯದಾನ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಒಳ್ಳೆ